ಗದಗ್ನ ಸ್ಟೋರಿ. ಗದಗ್ನಲ್ಲಿ ಏನಾಗಿತ್ತು ಗೊತ್ತಾ? ಖಾರದ ಪುಡಿಗೆ ಕಲರ್ ಮಿಕ್ಸ್ ಮಾಡಿ ಮಾರ್ತಾ ಇದ್ರು. ಈ ಕರಾಳ ದಂಧೆಯನ್ನ ಕವರ್ ಸ್ಟೋರಿ ತಂಡ ಬಯಲಿಗೆಳೆದಿತ್ತು. ಕವರ್ ಸ್ಟೋರಿ ವರದಿ ಬೆನ್ನತ್ತಿ ಆಹಾರ ಸುರಕ್ಷತಾ ಅಧಿಕಾರಿಗಳು ದಾಳಿ ಮಾಡಿದ್ರು. ಈಗ ಮೂರನೇ ದಿನವೂ ಕೂಡ ಅಧಿಕಾರಿಗಳ ಕಾರ್ಯಾಚರಣೆ ಮುಂದುವರೆದಿದೆ. Big impact story ಇದು. Color mixing ಅಡ್ಡೆ ಮೇಲೆ ದಾಳಿ ಮಾಡಿದ್ದಾರೆ, ಸೀಲ್ ಡೌನ್ ಮಾಡಿದ್ದಾರೆ ಅಧಿಕಾರಿಗಳು. ಅಂತಹ ಅಡ್ಡೆಗಳನ್ನ, ಕಳಪೆ ಖಾರದ ಪುಡಿಯನ್ನ ಮಿಕ್ಸ್ ಮಾಡಿ ಮಾರ್ತಾ ಇದ್ದಂತಹ ಅಡ್ಡೆ ಮೇಲೆ ದಾಳಿ ಮಾಡಿದ್ದಾರೆ. ಮೂರನೇ ದಿನ ಮುಂದುವರಿತಾ ಇದೆ. ಬಹಳಷ್ಟು ಅಡ್ಡೆಗಳಿದೆ ಗದಗ್ ಭಾಗದಲ್ಲಿ. ಗದಗ್ ನಗರದಲ್ಲಿ ಅನೇಕ ಖಾರದ ಪುಡಿಯನ್ನ ತಯಾರು ಮಾಡುವಂತಹ, ಮಿಕ್ಸ್ ಮಾಡುವಂತಹ ಅಡ್ಡೆಗಳಿದೆ. ಅಲ್ಲೆಲ್ಲ ಈ ಒಂದು ವರದಿಯ ನಂತರದಲ್ಲಿ ಅಧಿಕಾರಿಗಳು ಬಹಳಷ್ಟು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಬಹಳಷ್ಟು ಅಡ್ಡೆಗಳ ಮೇಲೆ ದಾಳಿ ಮಾಡಿ ಸೀಸ್ ಮಾಡಿದ್ದಾರೆ. ಇಂತಹ ಅಡ್ಡೆಗಳನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಖಾರದ ಪುಡಿಗೆ ಕಲರ್ ಅನ್ನ ಮಿಕ್ಸ್ ಮಾಡಿ ಮಾರಾಟ ಮಾಡ್ತಾ ಇದ್ರು, ಗ್ರಾಹಕರನ್ನ ಯಾಮಾರಿಸ್ತಾ ಇದ್ರು ಅನ್ನೋದನ್ನ ಇದೆಲ್ಲವನ್ನು ಕೂಡ ನಮ್ಮ Asianet Suvarna News ನ ಕವರ್ ಸ್ಟೋರಿ ತಂಡ ನಿರಂತರವಾಗಿ ಇದರ ಬೆನ್ನು ಬಿದ್ದು ಈ ಕರಾಳ ದಂಧೆಯನ್ನ ಹೊರಗೆಳೆಯುವಲ್ಲಿ ಸಕ್ಸಸ್ ಆಗಿದೆ. ಆ ಕವರ್ ಸ್ಟೋರಿಯ ಬಿಗ್ ಇಂಪ್ಯಾಕ್ಟ್ ಅನ್ನ ನೋಡ್ತಾ ಇದ್ದೀವಿ. ಈ ಒಂದು ವರದಿಯ ನಂತರದಲ್ಲಿ ಯಾವ ರೀತಿಯಾಗಿ ಈ ಅಡ್ಡೆಗಳನ್ನ ಕ್ಲೋಸ್ ಮಾಡಿದ್ದಾರೆ ಅಧಿಕಾರಿಗಳು. JM traders ಈ ರೀತಿಯಾದಂತಹ ಅನೇಕ ಅಡ್ಡೆಗಳನ್ನ ಕ್ಲೋಸ್ ಮಾಡಿರುವಂತಹ ವರದಿ ಈಗ ಸಿಗ್ತಾ ಇದೆ.
ಕಲರ್ ದಂಧೆಯ ಕರಾಳ ಮುಖವನ್ನು ಕವರ್ ಸ್ಟೋರಿ ತೆರೆದಿಟ್ಟಿತ್ತು. ಅದಾದ ನಂತರ ಅಧಿಕಾರಿಗಳು ಸಮರೋಪಾದಿಯಲ್ಲಿ ಒಂದು ರೀತಿಯ ರೇಡ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ನಗರದ JM traders ಅಂತ ಹೇಳಿ ಹೃದಯ ಭಾಗದಲ್ಲಿರ್ತಕ್ಕಂತಹ ಈ ಒಂದು ಖಾರದ ಪುಡಿಯ ಅನಧಿಕೃತ ಅಡ್ಡೆಯ ಮೇಲೆ ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥದ್ದು. ಮೊನ್ನೆಯೂ ಕೂಡ ವರದಿ ಪ್ರಸಾರ ಸಂದರ್ಭದಲ್ಲಿ ಖಾರದ ಪುಡಿಯನ್ನು ಮಿಕ್ಸ್ ಮಾಡ್ತಾ ಇದ್ರು, ಅದನ್ನು ಬಹಿರಂಗವಾಗಿ ಇಲ್ಲೆಲ್ಲ ಇಡಲಾಗಿತ್ತು. ಈಗ ಅಧಿಕಾರಿಗಳು ಕೂಡ ಎರಡು ತಂಡವನ್ನು ರಚಿಸಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಈ ರಿಜೆಕ್ಟೆಡ್ ಮಾಲ್ ಏನಿರುತ್ತೆ ಅಂಥದ ಖಾರವನ್ನ ಸಂಗ್ರಹಿಸಿ ಇದನ್ನ ಪೌಡರ್ ಮಾಡುವಂತಹ ಜಾಲ ಕೂಡ ಇದಾಗಿದೆ. ಇಲ್ಲಿ ನೋಡ್ಬೋದು, ಅಕ್ಷರಶಃ ಕಸ ಎಲ್ಲ ಮಿಕ್ಸ್ ಇರ್ತಕ್ಕಂತಹ ಮೆಣಸಿನಕಾಯಿ, ಈ ಮೆಣಸಿನಕಾಯಿಯನ್ನ ತೆಗೆದುಕೊಂಡು ಬಂದು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ರು. ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿಯ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ರಿಜೆಕ್ಟೆಡ್ ಖಾರದ ಪುಡಿ ಏನಿರುತ್ತೆ, ಈ ಖಾರದ ಪುಡಿಯನ್ನ ಈ ಖಾರದ ಪುಡಿಗೆ ನೈಸ್ ಮಾಡಿ ಅತಿಯಾಗಿ ಕೆಟ್ಟು ಹೋಗಿರ್ತಕ್ಕಂತಹ ಖಾರದ ಪುಡಿ ತುಂಬು ಸಮೇತ, ಅಂದರೆ ಮೆಣಸಿನಕಾಯಿ ಏನು ತುಂಬಿರುತ್ತೆ ಆ ತುಂಬಿನ ಸಮೇತ ಇವರು ಖಾರದ ಪುಡಿಯನ್ನು ಮಿಕ್ಸ್ ಮಾಡ್ತಾರೆ. ಇದಾದ ನಂತರ ಇದಕ್ಕೆ ಕಲರ್ ಮಿಕ್ಸ್ ಮಾಡಿ ನೈಸ್ ಮಾಡಿ ಈ ಒಂದು ನನ್ನ ಬಲಗಡೆ ಏನು ಗಮನಿಸ್ತಾ ಇದ್ದೀರಿ, ಈ ಒಂದು ಮಷಿನ್ನಲ್ಲಿ ಮಿಕ್ಸ್ ಮಾಡಿ ಇದೇ ಜಾಗದಲ್ಲಿ ಮಿಕ್ಸ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಅಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ, ಫುಡ್ ಅಧಿಕಾರಿಗಳು, ಅವ್ರನ್ನ ಕೂಡ ಮಾತನಾಡಿಸ್ತಾ ಹೋಗ್ತಾನೆ. ಸರಿ, ಕಾರ್ಯಾಚರಣೆ ಎಲ್ಲಿ ಮಟ್ಟ ಬಂತು, ಎಷ್ಟೆಲ್ಲ ವರದಿ ಪ್ರಸಾರದ ಮೇಲೆ ಏನೇನೆಲ್ಲ ರೇಡ್ ಕಂಡಕ್ಟ್ ಮಾಡಿ ಸರ್?
ತಮ್ಮ ವರದಿ ಪ್ರಸಾರ ಆದ ನಂತರ ನಾವು ಜಿಲ್ಲಾಡಳಿತದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಆಮೇಲೆ ADC ಅವರು, ಮಾನ್ಯ ನ್ಯಾಯಾಧೀಶರು ಅವ್ರನ್ನೆಲ್ಲ ಭೇಟಿ ಮಾಡಿ ನಾವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ ಅಂತ ಎಲ್ಲ ಅವರಿಗೆ ಮನದಟ್ಟು ಮಾಡಿ, ನಾವು ಈ ಗೋಡನನ್ನು ಪೊಲೀಸರ ಸಹಾಯದಿಂದ ಈ ಗೋಡನನ್ನು ತೆಗೆಸ್ಬಿಟ್ಟು ಏನು ಈ ಥರ ನೀವು ವರದಿ ಪ್ರಸಾರ ಮಾಡಿ ತೋರಿಸ್ತಾ ಇದ್ದೀರಲ್ಲ, ಇವನ್ನೆಲ್ಲವನ್ನು ಸ್ಯಾಂಪಲ್ಗಳನ್ನು, ಲೀಗಲ್ ಸ್ಯಾಂಪಲ್ಗಳನ್ನು ಈಗ ನಾವೆಲ್ಲ ತಂಡಗಳ ಜೊತೆಯಲ್ಲಿ ನಾವು ಅದನ್ನು ಕಲೆಕ್ಟ್ ಮಾಡಿಬಿಟ್ಟು ನಾವು ನಮ್ಮ ಸರ್ಕಾರಿ ಲ್ಯಾಬೊರೇಟ್ರಿ ಆಗ್ತಕ್ಕಂಥ ಬೆಂಗಳೂರಿಗೆ ಇದನ್ನು ಇವತ್ತೇ ನಾವು ಅದನ್ನು ಕಳಿಸ್ಬಿಟ್ಟು ಅತಿ ಶೀಘ್ರದಲ್ಲೇ ವರದಿ ತರಿಸಿ ಇದರಲ್ಲಿ ಯಾವ ಥರ ಕಲಬೆರಕೆ ಇದೆ, ಕಲ್ಲರ್ ಇದೆ, ಮತ್ತೇನಿದೆ ಅನ್ನೋ ನಮ್ಮ ಒಂದು FSSAI guidelines ಪ್ರಕಾರ ವರದಿ ಬಂದ ನಂತರ ಇವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಸದ್ಯದ ಮಟ್ಟಿಗೆ ಇವರಿಗೆ ನಾವು ನೋಟಿಸ್ ಕೊಟ್ಬಿಟ್ಟು ಈ ಏನು ಪದಾರ್ಥಗಳನ್ನು ಮಾರ್ಕೆಟಿಗೆ ಬಿಡದಂಗೆ ನಾವು ಅವರಿಗೆ ನೋಟಿಸ್ ಕೊಟ್ಬಿಟ್ಟು ಅದನ್ನು ತಡೆ ಹಿಡಿತೀವಿ.
ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.